ಪ್ರೀತಿಯ ಸಹೋದರ ಸಹೋದರಿಯರೇ, ಈ ದಿನ ನಾವು ಸ್ಯಾಂಟಾ ಕ್ಲಾಸ್ ಬಗ್ಗೆ ನಾವು ತಿಳಿದುಕೊಳ್ಳೋಣ. Santa Claus, Saint Nicholas, Saint Nick, Father Christmas, Kris Kringle ಅಥವಾ ಸಂತ ಎಂದು ಕರೆಯುತ್ತಾರೆ. ಒಬ್ಬ ಪೌರಾಣಿಕ ವ್ಯಕ್ತಿ ಪಾಶ್ಚಿಮಾತ್ಯ ಕ್ರಿಶ್ಚಿಯನ್ ಸಂಸ್ಕೃತಿಯಲ್ಲಿ ಹುಟ್ಟಿದ್ದು, ಅವರು ಕ್ರಿಸ್ಮಸ್ ಈವ್ನಲ್ಲಿ ಸಂಜೆ ಮತ್ತು ರಾತ್ರಿಯ ಸಮಯದಲ್ಲಿ ಉಡುಗೊರೆಗಳನ್ನು ತರುತ್ತಾರೆ. ನಾವು ಯಾವಾಗಲೂ ಕ್ರಿಸ್ಮಸ್ ಸ್ಯಾಂಟಾ ನಾವು ನೋಡ್ತೀವಿ, ಅವರು ಅನೇಕ ಮಕ್ಕಳಿಗೆ ಗಿಫ್ಟ್ಗಳನ್ನ, ಚಾಕ್ಲೇಟ್ಸ್ನ ಎಲ್ಲ ಕೊಡ್ತಾರೆ. ಕಾರ್ಯಾಗಾರದಲ್ಲಿ ಆಟಿಕೆಗಳನ್ನು ತಯಾರಿಸುವ ಕ್ರಿಸ್ಮಸ್ ಎಲ್ವೆಸ್ ಮತ್ತು ಗಾಳಿಯಲ್ಲಿ ತನ್ನ ಜಾರು ಬಂಡಿಯನ್ನು ಎಳೆಯುವ ಹಾರುವ ಹಿಮಸಾರಂಗದ ಸಹಾಯದಿಂದ ಅವನು ಇದನ್ನು ಸಾಧಿಸುತ್ತಾರೆ ಎಂದು ಹೇಳಲಾಗಿದೆ. ಸ್ಯಾಂಟಾ ಕ್ಲಾಸ್ನ ಜನಪ್ರಿಯ ಕ ಪರಿಕಲ್ಪನೆಯು ನಾಲ್ಕನೇ ಶತಮಾನದ ಕ್ರಿಶ್ಚಿಯನ್ ಬಿಷಪ್ ಸಂತ್ ನಿಕೋಲಸ್, ಮಕ್ಕಳ ಪೋಷಕ ಸಂತರು ಸುತ್ತಲಿನ ಜಾನಪದ ಸಂಪ್ರದಾಯಗಳಿಂದ ಹುಟ್ಟಿಕೊಂಡಿದೆ. ಸಂತ ನಿಕೋಲಸ್ ತನ್ನ ವರದಿಯ ಉದಾರತೆ ಮತ್ತು ರಹಸ್ಯ ಉಡುಗೊರೆ ನೀಡುವಿಕೆಗೆ ಹೆಸರುವಾಸಿಯಾಗಿದ್ದಾನೆ. ಸ್ಯಾಂಟಾ ಕ್ಲಾಸ್ನ ಚಿತ್ರವು ಫಾದರ್ ಕ್ರಿಸ್ಮಸ್ನ ಇಂಗ್ಲಿಷ್ ಆಕೃತಿಯೊಂದಿಗೆ ಹೋಲಿಕೆಗಳನ್ನು ಹಂಚಿಕೊಳ್ಳುತ್ತದೆ ಮತ್ತು ಅವರಿಬ್ಬರೂ ಈಗ ಜನಪ್ರಿಯವಾಗಿ ಒಂದೇ ವ್ಯಕ್ತಿ ಎಂದು ಪರಿಗಣಿಸಲಾಗಿದೆ. ಮಕ್ಕಳಿಗೆ ತುಂಬ ಒಂದು ಅಚ್ಚುಮೆಚ್ಚು ಸ್ಯಾಂಟಾ ಕ್ಲಾಸ್ ಅಂದರೆ ಗಿಫ್ಟ್ಗಳನ್ನ ಕೊಡ್ತಾರೆ. ಈಗ ಪಾಶ್ಚಿಮಾತ್ಯ ದೇಶದಲ್ಲಿ ಫಾರಿನ್ ಕಡೆ ನಾವು ನೋಡಬೇಕಾದ್ರೆ ಟ್ವೆಂಟಿ ಫೋರ್ತ್ ನೈಟ್ ಏನು ಮಾಡ್ತಾರೆ, ಫಾದರು ತಂದೆ ತಾಯಿಗಳು ಮಕ್ಳಿಗೆ ಹೇಳ್ತಾರೆ, ಇವತ್ತಿಂದು ನೈಟು ಸ್ಯಾಂಟಾ ಕ್ಲಾಸ್ ಬಂದು ನಿಮಗೆ ಸರ್ಪ್ರೈಸ್ ಗಿಫ್ಟ್ ಕೊಡ್ತಾರೆ ಅಂತ. ಆವಾಗ ತಂದೆ ತಾಯಿಗಳೇ ಕೆಲವೊಂದು ಸತಿ ಏನು ಮಾಡ್ತಾರೆ, ಮಕ್ಕಳು ಮಲಗಿದ ಮೇಲೆ ದೊಡ್ಡ ಒಂದು ಚೀಲ ಅಥವಾ ಸಾಕ್ಸಲ್ಲಿ ಅವ್ರಿಗೆ ಇಷ್ಟವಾದ ಆಟಿಕೆಗಳು, ಗಿಫ್ಟ್ಗಳನ್ನ ಅದರೊಳಗೆ ತುಂಬಿ ಮಕ್ಕಳು ಮಲಗುವಂಥ ಕೋಣೆಯಲ್ಲಿ ಅದನ್ನು ತಂದಿಡ್ತಾರೆ, ಮಕ್ಕಳಿಗೆ ಗೊತ್ತಾಗದ ರೀತಿಯಲ್ಲಿ ತಂದಿಡ್ತಾರೆ. ಆದರೆ ಹಿಂದಿನ ಕಾಲದಲ್ಲಿ ರಹಸ್ಯವಾಗಿ ಏನು ಮಾಡ್ತಾಯಿದ್ರು ಅಂದರೆ, ಈ ಸ್ಯಾಂಟಾ ನಾವು ಏನು ಹೇಳ್ತೀವಿ, ಚಿಮಣಿ ಒಲೆ ಇದು ಅಂತ ಹೇಳ್ತೀವಿ, ಚಳಿ ಕಾಯಿಸ್ಕೊಳಂಥ ಒಲೆಗಳು ಇದು. ಇದರಲ್ಲಿ ಕೆಲವೊಂದು ಗಿಫ್ಟ್ಗಳನ್ನ ಹಾಕ್ಬಿಟ್ಟು ರಹಸ್ಯವಾಗಿ ಬಡ ಮಕ್ಕಳಿಗೆ ಈ ಸ್ಯಾಂಟಾ ಏನು ಮಾಡ್ತಾಯಿದ್ರು ಅಂದರೆ, ಬಡ ಮಕ್ಕಳನ್ನ ಕಂಡು ಅವರು ಅವರು ಬಟ್ಟೆ ಇಲ್ಲದ ಬಟ್ಟೆ ಇಲ್ಲದ ಒಂದು ಸ್ಥಿತಿಲಿದ್ದಾಗ ಅವರಿಗೆ ಬಟ್ಟೆಗಳನ್ನ ಕೊಡೋದು, ಸ್ವೆಟರ್ನ ಕೊಡೋದು, ಆಟಿಕೆಗಳನ್ನ ಕೊಡೋದು, ಇದನ್ನು ಅವ್ರನ್ನ ಅವರು ಗಿಫ್ಟ್ ರೂಪದಲ್ಲಿ ಮೇಲ್ಛಾವಣಿಯಿಂದ ಕೆಳಗಡೆ ಬೀಳಂಗೆ ಹಾಕ್ತಾಯಿದ್ರು ಮಧ್ಯರಾತ್ರಿಗಳಲ್ಲಿ.
ಹತ್ತೊಂಬತ್ತನೇ ಶತಮಾನದಲ್ಲಿ ಉತ್ತರ ಅಮೆರಿಕದಲ್ಲಿ ಹುಟ್ಟಿಕೊಂಡಿತ್ತು ಈ ಒಂದು ಸ್ಯಾಂಟಾ ಕ್ಲಾಸು. ಹತ್ತೊಂಬತ್ತನೇ ಶತಮಾನದಲ್ಲಿ ನಾವು ನೋಡ್ತೀವಿ. ಅವರು ಸಾಂಟಾ ಕ್ಲಾಸ್ ಸೆಂಟ್ ನಿಕೋಲಸ್ ದಂತಕಥೆಯನ್ನು ಹದಿನೇಳನೇ ಶತಮಾನದ ನ್ಯೂ ಆಮ್ಸ್ಟರ್ಡ್ಯಾಮ್ಗೆ, ಇಂದಿನ ನ್ಯೂಯಾರ್ಕ್ ನಗರ, ತಂದ ಡಚ್ ವಲಸಿಗರಿಂದ ಪ್ರಭಾವಿತವಾಗಿದೆ ಮತ್ತು ಹಾಡಿನ ಮೂಲಕ ನಿರ್ವಹಿಸಲಾಗಿದೆ ಮತ್ತು ಬಲಪಡಿಸಲಾಗಿದೆ. ರೇಡಿಯೋ ಸಂದರ್ಶನ, ಮಕ್ಕಳ ಪುಸ್ತಕಗಳು, ಕುಟುಂಬ ಕ್ರಿಸ್ಮಸ್ ಸಂಪ್ರದಾಯಗಳು, ಚಲನಚಿತ್ರಗಳು ಮತ್ತು ಜಾಹೀರಾತುಗಳಲ್ಲಿ ನಾವು ಸ್ಯಾಂಟಾ ಕ್ಲಾಸ್ನ ನೋಡ್ತೀವಿ. ಈ ಒಂದು ಇದು ಕ್ರಿಸ್ಮಸ್ ನಾವು ಮಾಡೋದಲ್ಲದೆ, ಬರೀ ನಾವೇ ಹಬ್ಬದ ಆಚರಣೆ ಸಂತೋಷ ಪಡೋದಲ್ಲದೆ, ಇತರರಿಗೂ ಸಹ ನಾವು ಕ್ರಿಸ್ತನ ಪ್ರೀತಿಯನ್ನು ತೋರಿಸಬೇಕಾಗಿದೆ. ಆ ಒಂದು ಕೆಲಸವನ್ನು ಸ್ಯಾಂಟ್ ನಿಕೋಲಸ್ ಬಿಷಪ್ ಅವರು ಮಾಡಿದ್ದಾರೆ ಅವರ ಒಂದು ಕಾಲದಲ್ಲಿ. ಅದನ್ನೇ ಈಗಲೂ ಸಹ ಮುಂದುವರಿಸ್ಕೊಂಡು ಬಂದು ಅನೇಕ ವೇಷಗಳನ್ನು ಸ್ಯಾಂಟಾ ಕ್ಲಾಸ್ನವರು ಹಾಕಿಕೊಂಡು ಆ, ಮಕ್ಕಳಿಗೆ ಗಿಫ್ಟ್ ಕೊಡೋದು ಇದೆಲ್ಲ ಮಾಡ್ತಾರೆ. ಇದರಿಂದ ಕ್ರಿಸ್ಮಸ್ಗೆ ಒಂದು ರೀತಿಯ ಒಂದು ಮೆರುಗು, ಒಂದು ಸಂತೋಷ ಬರ್ತಿದೆ. ದೇವರು ಈ ವಾಕ್ಯವನ್ನು ಆಶೀರ್ವದಿಸಲಿ. ಆಮೇಲೆ.